ಎಲ್ಲರಿಗೂ ನಮಸ್ಕಾರ. My food and spirituality ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಕೃಷ್ಣಂ ವಂದೇ ಜಗದ್ಗುರು. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಗುರುಪೂರ್ಣಿಮಾದ ಶುಭಾಶಯಗಳು ಸ್ನೇಹಿತರೆ. ಗುರುಪೂರ್ಣಿಮೆಯ ನಿಮಿತ್ತ ನಾನು ಒಂದು ಕಥೆಯನ್ನು ಹೇಳಿ ಗುರುವಿನ ಮಹಿಮೆಯನ್ನು ಹೇಳ್ತೀನಂತ. ನಮ್ಮ ಸನಾತನ ಧರ್ಮದೊಳಗೆ ಗುರುವಿಗೆ ಅಗ್ರಸ್ಥಾನ ಕೊಟ್ಟಾರ. ನ ಗುರುರಧಿಕಂ ಅಂದ್ರೆ ಗುರುವಿನಕ್ಕಿಂತ ಅಧಿಕವಾದದ್ದು ಯಾವುದೂ ಇಲ್ಲ ಅಂತ. ಮೊದಲಿಗೆ ಗುರುವಿಗೆ ಅಗ್ರಸ್ಥಾನ, ಆಮೇಲೆ ಭಗವಂತನಿಗೆ ಅಂತ ನಮ್ಮ ಪುರಾಣ ವೇದ ಪುರಾಣದಾಗನ ಹೇಳ್ತಾರೆ. ಗುರು ಮತ್ತು ಗೋವಿಂದ ಇಬ್ಬರು ಜೊತೆಗಿದ್ರ ಮೊದಲು ಗುರುವಿಗೆ ನಮಸ್ಕಾರ ಮಾಡ್ಬೇಕಂತ. ಯಾಕಂದ್ರೆ ಆ ಗುರುವಿನಿಂದನ ನಮ್ಗೆ ಗೋವಿಂದನ ದರ್ಶನ ಸಾಕ್ಷಾತ್ಕಾರ ಸಿಕ್ಕಿರುತ್ತೆ ಸ್ನೇಹಿತರೆ. ಅದಕ್ಕೆ ಹರ ಮುನಿದರೆ ಗುರು ಕಾಯುವನು, ಆದರೆ ಗುರು ಮುನಿದರೆ ಹರನೂ ಕಾಯಲಾರ ಎಂಬ ಸಂದೇಶ ಈ ಕಥೆಯಲ್ಲಿ ಸಿಗುತ್ತ. ಒಮ್ಮೆ ನಾರದ ನಾರಾಯಣ ನಾರದರ ಮೇಲೆ ಸಿಟ್ಟಾಗಿರ್ತಾರ. ಆದ್ರೆ ಗುರುಗಳು ತಮ್ಮ ಬುದ್ಧಿವಂತಿಕೆಯಿಂದ ನಾರದರನ್ನು ನಾರಾಯಣನ ಕೋಪದಿಂದ ಪಾರ್ ಮಾಡಿರ್ತಾರ. ಪರಮಾತ್ಮ ನಾರಾಯಣ ಹೇಗೆ ಗುರುವಿನ ಮಹಿಮೆ ಬಗ್ಗೆ ಸಾಕ್ಷ ಸಾಕ್ಷಾತ್ಕಾರ ಮಾಡಿಸಿದ್ರು ಎಂಬುದನ್ನು ಈ ಕಥೆ ಮುಖಾಂತರ ತಿಳಿಯೋಣ. ಒಂದ್ಸರ ನಾರದ ಮಹರ್ಷಿಗಳು ಶ್ರೀಹರಿ ನಾರಾಯಣನ ದರ್ಶನಕ್ಕೆ ಹೋಗಿರ್ತಾರ. ಹೋದ ತಕ್ಷಣ ಶ್ರೀಹರಿ ನಾರಾಯಣ ಅವ್ರಿಗೆ ಒಳ್ಳೆ ಸತ್ಕಾರದಿಂದ ಕುಂದರ್ಸಿ ಅವರ ಕುಶಲೋಪರಿಯನ್ನು ವಿಚಾರಿಸ್ತಾರ. ವಿಚಾರಿಸಿದ ನಂತರ ನಾರದರು ವಾಪಸ್ಸು ವೈಕುಂಠದಿಂದ ಹೋಗಕ್ಕೆ ಹೊರಗೆ ಹೋಗ್ತಾರೆ. ಹೊರಗೆ ಹೋದ ತಕ್ಷಣ ಶ್ರೀಮನ್ ನಾರಾಯಣ ಲಕ್ಷ್ಮೀ ಮಾತಾ ಹೇಳ್ತಾರ, ಮಾ ಲಕ್ಷ್ಮಿ, ಆ ನಾರದರು ಕುಂತ ಜಾಗವನ್ನು ಸಗಣಿಯಿಂದ ಸ್ವಚ್ಛ ಮಾಡಿ ಪವಿತ್ರ ಮಾಡು ಅಂತಾರ. ಈ ಮಾತನ್ನು ವೈಕುಂಠದ ಬಾಗಲದೊಳಗೆ ನಿಂತು ಕೇಳಿಸ್ಕೊಂಡಿರ್ತಾರೆ ನಾರದರು. ವಾಪಸ್ ಬಂದು ಪ್ರಭುವಿನ ಕೇಳ್ತಾರ, ಪ್ರಭು, ನಾನು ನಿಮ್ಮನ್ನು ಭೇಟಿ ಆಗಕ್ಕಂತ ಬಂದಾಗ ನೀವು ನನಗೆ ಅತಿಥಿ ಸತ್ಕಾರವನ್ನೆಲ್ಲ ಮಾಡಿಸಿ ಕುಂದಿರ್ಸಿ ಎಲ್ಲ ಮರ್ಯಾದೆ ಕೊಟ್ರಿ, ಈಗ ಯಾಕೆ ನಾ ಕುಂತ ಜಾಗವನ್ನು ಸಗಣಿಯಿಂದ ಸ್ವಚ್ಛ ಮಾಡಿ ಪವಿತ್ರ ಮಾಡಕ್ಕೆ ಕುಂತೀರಿ ಅಂತ ಕೇಳ್ತಾರ ನಾರದರು. ಅವಾಗ ನಾರಾಯಣ ಹೇಳ್ತಾರ, ನೀವು ನಾರದ ಮುನಿಗಳು, ನಾನು ನಿಮಗೆ ಗೌರವ ಕೊಡಲೇಬೇಕಾಗಿತ್ತು ನಾರದ್ರೆ, ಅದಕ್ಕೆ ಕೊಟ್ಟೆ. ಆದರೆ ನಿಮ್ಗೆ ಯಾರೂ ಗುರು ಇಲ್ಲ, ಹಾಗಾಗಿ ನೀವು ನೀವು ಕುಂತ ಸ್ಥಳ ಅಪವಿತ್ರ ಆಗಿರುತ್ತೆ, ಅದಕ್ಕೋಸ್ಕರ ನಾ ಹೇಳಿದೆ ಅಂತ ಹೇಳ್ತಾರೆ ನಾರದರು. ನನಗಾದ್ರೆ ಯಾರೂ ಗುರು ಇಲ್ಲ, ನಾನು ಗುರುವಿನ ಹೆಂಗೆ ಪಡ್ಕೊಳ್ಳಿ ಅಂತ ಹೇಳ್ತಾರೆ. ನೀವು ಈಗಿಂದ ಈಗಲೇ ಭೂಮ ಭೂಲೋಕಕ್ಕೆ ಹೋಗ್ರಿ, ಮೊದಲಿಗೆ ನಿಮಗೆ ಯಾರು ವ್ಯಕ್ತಿ ಕಾಣ್ತಾರ ಅವರ ನಿಮ್ಮ ಗುರು ಅಂತ ಹೇಳ್ತಾರೆ. ಸರಿ, ನಾರದರು ನಾರಾಯಣನಿಗೆ ನಮಸ್ಕರಿಸಿ ಭೂಲೋಕಕ್ಕೆ ಬರ್ತಾರೆ. ಬಂದ ತಕ್ಷಣ ಒಬ್ಬ ಅಲ್ಲೇ ಮೀನುಗಾರ ಸಿಗ್ತಾನೆ ಅವ್ರಿಗೆ, ನಾರದರಿಗೆ. ಮೀನುಗಾರ ಅವ್ರನ್ನ ನೋಡಿ ವಾಪಸ್ಸು ವೈಕುಂಠಕ್ಕೆ ಬಂದ್ಬಿಡ್ತಾನೆ. ಪ್ರಭು, ಮೀನುಗಾರ ಸಿಕ್ಕ ನಂಗೆ ಫಸ್ಟ್ಗೆನ, ಆ ಮೀನುಗಾರನಿಗೆ ಏನು ಗೊತ್ತಿರ್ತೈತಿ, ನಾನು ಅವ್ರು ಅವ್ರನ್ನ ಹೆಂಗಂತ ಗುರು ಅಂತ ಸ್ವೀಕರಿಸಲಿ ಅಂತ ಕೇಳ್ತಾರೆ. ನಾರಾಯಣ ಹೇಳ್ತಾರ, ನಾ ಮೊದಲು ಹೇಳಿರೋ ಕೆಲಸ ನೀನು ಫಸ್ಟ್ ಮಾಡು, ನಿನ್ನ ಕ ನಿನ್ನ ಕರ್ತವ್ಯವನ್ನು ನೀ ಮಾಡು, ಆಮೇಲೆ ನನ್ನ ಕಡೆ ಬಾ ಅಂತ ಹೇಳ್ತಾರೆ ಪ್ರಭು ನಾರಾಯಣ. ಅವಾಗ ಮತ್ತೆ ವಾಪಸ್ ಭೂಮಿಗೆ ಹೋಗ್ತಾರೆ. ಹೋಗಿ ಮೀನುಗಾರಗೆ ಹೇಳ್ತಾರೆ, ನೀವು ನನಗೆ ಗುರು ಆಗ್ರಿ ಅಂತ ಹೇಳ್ತಾರೆ. ಅವಾಗ ಅವರು ಮೀನುಗಾರರು ಮೊದಲೆಲ್ಲ ಒಪ್ಪೋದೇ ಇಲ್ಲ.
ಆಮೇಲೆ ಸರಿ ಆಯಿತು ಅಂತಾರೆ. ಅಂದ ತಕ್ಷಣ ಮತ್ತೆ ಇವರು ನಾರದರು ವಾಪಸ್ಸು ವೈಕುಂಠಕ್ಕೆ ಬಂದು, ಪ್ರಭು, ಅವು ಮೀನುಗಾರನಿಗೆ ಏನೇನು ಗೊತ್ತಾಗಲ್ಲ, ಅವ್ನು ನನಗೆ ನನ್ನಂಥ ಜ್ಞಾನಿಗೆ ಅವರೇನು ನನಗೆ ಕಲಿಸ್ಕೊಡ್ತಾರ ಅಂತ ಹೇಳ್ತಾರೆ. ನಾರಾಯಣನಿಗೆ ಸಿಟ್ಟು ಬಂದುಬಿಡ್ತೈತಿ, ನೀನು ಗುರುವಿನ ಅವಮಾನ ಮಾಡಾಕುಂತಿದ್ದಿ, ಹಾಗಾಗಿ ನಿನಗೆ ನಾನು ಶಾಪ ಕೊಡ್ತೀನಿ, ಭೂಮಿಯೊಳಗೆ ಹುಟ್ಟಿ ಎಂಬತ್ನಾಲ್ಕು ಲಕ್ಷ ಯೋನಿಯೊಳಗೆ ಹುಟ್ಟಿ ತಿರುಗಾಡುವಂತಾಗಲಿ ಅಂತ ಶಾಪ ಕೊಡ್ತಾರೆ. ಆವಾಗ ನಾರದರಿಗೆ, ಪ್ರಭು ನನ್ನ ತಪ್ಪಾತು, ಈ ಶಾಪಕ್ಕೆ ಏನಾದರೂ ಪ್ರಾಯಶ್ಚಿತ್ತ ಹೇಳ್ರಿ ಅಂತ ಕೇಳ್ಕೊತಾರೆ. ಆವಾಗ ನಾರದರು ಹೇಳ್ತಾರೆ, ಹೋಗು ನೀನು ಗುರುಗಳ ಕಡೆನ ವಾಪಸ್ ಕೇಳು ಅಂತ ಹೇಳ್ತಾರೆ. ಭೂಮಿಯೊಳಗೆ ಬಂದು ಮೀನುಗಾರನಿಗೆ ಹೇಳಿದ ನಡೆದಂಥ ವೃತ್ತಾಂತವನ್ನು ಹೇಳ್ತಾರೆ. ಆವಾಗ ಮೀನುಗಾರ ಹೇಳ್ತಾರೆ, ನೀವು ಶ್ರೀಮನ್ನಾರಾಯಣನ ಹತ್ರನ ಹೋಗಿ ಎಂಬತ್ನಾಲ್ಕು ಲಕ್ಷ ಯೋನಿಯ ಚಿತ್ರ ಬಿಡಿಸು ಅಂತ ಹೇಳ್ರಿ, ಆಮೇಲೆ ಅದರದ್ದು ಪೂರ್ತಿ ಒಂದು ಸುತ್ತನ್ನು ಹೊರಳಿ ಬಿಡ್ರಿ. ಆವಾಗ ಪ್ರಭು ಶ್ರೀಮನ್ನಾರಾಯಣನಿಗೆ ನಾನು ಪೂರ್ತಿ ಎಂಬತ್ನಾಲ್ಕು ಲಕ್ಷ ಯೋನಿಯೊಳಗೆ ಹುಟ್ಟಿ ಬಂದೆ ಅಂತ ಹೇಳ್ರಿ ಅಂತ ಹೇಳ್ತಾರೆ. ಅದೇ ಪ್ರಕಾರ ವೈಕುಂಠಕ್ಕೆ ಬಂದು ಪ್ರಭು ಶ್ರೀಮನ್ನಾರಾಯಣನ್ ಕೇಳ್ತಾರೆ, ಪ್ರಭು ಎಂಬತ್ನಾಲ್ಕು ಲಕ್ಷ ಯೋನಿಗಳ ಚಿತ್ರವನ್ನು ಬಿಡಿಸ್ರಿ ಅಂತ ಹೇಳ್ತಾರೆ. ಅವ್ರು ಬಿಡಿಸಿದ ಮೇಲೆ ಒಂದು ಪೂರ್ತಿ ಒಂದು ಉರುಳನ್ನು ಉರುಳಿ ಅದ್ರ ವಾಪಸ್ ನಾನು ಉರುಳಿ ಬಂದೆ ಅಂತ ಹೇಳಿ ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾರೆ. ನಾನು ಇನ್ಮೇಲೆ ಗುರು ನಿಂದೆಯನ್ನು ಏನೂ ಮಾಡಲ್ಲ, ನನ್ನ ತಪ್ಪಾತು, ಕ್ಷಮಿಸ್ರಿ ಅಂತ ಹೇಳ್ತಾರೆ. ಆವಾಗ ಶ್ರೀಮನ್ನಾರಾಯಣ ಹೇಳ್ತಾರೆ, ನೋಡಿದ್ರ ನಾರದರೆ, ಏನು ಗೊತ್ತಾಗಲ್ಲ ಅಂತ ಅನ್ನುವಂಥ ಒಬ್ಬ ನಿನ್ನ ಗುರುನ ನಿನಗೆ ನನ್ನ ಶಾಪದಿಂದ ಮುಕ್ತಿಯನ್ನು ಕೊಡಿಸಿದ್ರು ಅಂತ ಹೇಳ್ತಾರೆ. ಅದಕ್ಕೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಹೇಳ್ತಾರಲ್ಲ, ಆ ಥರ ಸ್ನೇಹಿತರೆ, ನಾವೆಲ್ಲಿವರೆಗೂ ಗುರುವಿನ ಗುಲಾಮರಾಗಲ್ಲ ಅಲ್ಲಿವರೆಗೆ ನಮ್ಗೆ ಯಾವತ್ತೂ ಮುಕ್ತಿ ಸಿಗಲ್ಲ. ಪ್ರತಿಯೊಬ್ಬರಿಗೂ ಒಬ್ಬ ಗುರು ಬೇಕೇ ಬೇಕು. ನಾವು ಗುರು ಇಲ್ದನ ಜೀವನ ನಮಗೆ ಮುಂದಕ್ಕೆ ಹೋಗೋಕ್ಕಾಗಲ್ಲ ಅಂತ ಹೇಳ್ತಾ ಈ ಕಥೆಯನ್ನು ಕೇಳಿದ್ರಲ್ಲ, ಯಾವ ಥರ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. Thanks for watching. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀ ಕೃಷ್ಣ. ಶ್ರೀ ಗುರುಭ್ಯೋ ನಮಃ.